ಹೋಗಬಾರ್ದು. ಹಾಲೆಲೂಯ. ಸೊ ನೋಡ್ರಿ, ಅಪೊಸ್ತಲ ಕೃತ್ಯಗಳು ನೋಡಬೇಕಾದ್ರೆ ಅಪೊಸ್ತಲ ಪೌಲರನ್ನ ಪೌಲರು ನೋಡಬೇಕಾದ್ರೆ ಆತನ ಜೊತೆಯಲ್ಲಿ ಪ್ರಯಾಣಿಸೋರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಶೋಧನೆ ಆಯಿತು. ಏನಾಯಿತು? ದೊಡ್ಡ ಬಿರುಗಾಳಿ ಹೊಡಿತು. ಅಪೊಸ್ತಲ ಕೃತ್ಯಗಳು book of Acts chapter twenty seven verse twenty ನೋಡಬೇಕಾದ್ರೆ ಅನೇಕ ದಿವಸಗಳ ತನಕ ಸೂರ್ಯನಾಗಲಿ ನಕ್ಷತ್ರಗಳಾಗಲಿ ನಮಗೆ ಕಾಣಿಸದೆ ದೊಡ್ಡ ಬಿರುಗಾಳಿ ನಮ್ಮ ಮೇಲೆ ಹೊಡೆದರಿಂದ ತಪ್ಪಿಸಿಕೊಂಡು ಎಂಬ ಎಲ್ಲ ನಿರೀಕ್ಷೆಯು ಅಂದಿನಿಂದ ಕಳೆದು ಹೋಯಿತು. ಅಲ್ಲಿ ಸೂರ್ಯ ಆಗಲಿ ನಕ್ಷತ್ರ ಆಗಲಿ ಕಾಣಿಸ್ಲಿಲ್ಲ, ದೊಡ್ಡ ಬಿರುಗಾಳಿ ಹೊಡೆದಿದೆ. ಸೊ ಅಲ್ಲಿ ತಪ್ಪಿಸ್ಕೊಳ್ತೀವಿ, ನಾವು ಬಚಾವಾಗ್ತೀವಿ ಅನ್ನೋದು ನಿರೀಕ್ಷೆ ಎಲ್ಲ ಕಳೆದೋಗಿರುವಂಥ ಸನ್ನಿವೇಶ. ಅಂದರೆ ಎಂಥ ಶೋಧನೆ ಒಳಗೆ ಹಾದೋಗ್ತಾ ಇದಾರೆ ನೋಡ್ರಿ ಅಲ್ಲ. ಸೊ ಅಂಥ ಪರಿಸ್ಥಿತಿಯಲ್ಲೂ ಸಹ ಅಪೋಸ್ತಲ ಪೌಲನು ಹೇಳುವಂಥ ಮಾತು, ಅದಕ್ಕೆ ಹೇಳೋದು ಪೌಲ ಅಪೋಸ್ತಲ ಪೌಲರು ಹೇಳುವಂಥ ಮಾತು, ಮನುಷ್ಯರೇ ಧೈರ್ಯವಾಗಿರ್ರಿ. ಬೇರೆಯವ್ರನ್ನೂ ಸಹ ಧೈರ್ಯಪಡಿಸಿ ಏನು ಮಾಡೋದು ಅಂತ ಹೇಳಿದ್ರೆ, ಈಜು ಬರೋರ್ನ ಸಮುದ್ರಕ್ಕೆ ಧುಮುಕಿ ಈಜಲು ಪ್ರಾರಂಭ ಮಾಡ್ತಾರೆ. ಹಾಲೆಲೂಯ. ಇನ್ನು ಕೆಲವರು ಏನು ಮಾಡ್ತಾರೆ, ಮರದ ತುಂಡುಗಳನ್ನು ಹಿಡಿದು ಈಜಿ ಏನು ಮಾಡ್ತಾರೆ, ದಡ ಸೇರ್ಕೊಳ್ತಾರೆ. ಅಂದರೆ ಅಲ್ಲೇ ಶೋಧನೆ ಬಂತು ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ಎಂಡಾಯ್ತು ಅಂತ ಹೇಳ್ಬಿಟ್ಟು ಇರುವಂಥ ಸಂದರ್ಭದಲ್ಲಿ ಪೌಲರ ಧೈರ್ಯ ತುಂಬಿ ಯಾವ ರೀತಿಯಾಗಿ ಅವ್ರನ್ನ ಎನ್ಕರೇಜ್ ಮಾಡಿ ಅವ್ರನ್ನ ಆ ಸಿಚುಯೇಷನಿಂದ ಹೊರಗಡೆ ಕರ್ಕೊಂಡ್ಬರ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಆ ಶೋಧನೆಯಿಂದ ಏನಾಗಿದೆ, ಅವರು ಹೊರಗಡೆ ಬಂದರು, ಅಪಾಯದಿಂದ ಏನು ಮಾಡಿದ್ರು, ಹೊರಗಡೆ ಬರೋದನ್ನ ನಾವು ನೋಡ್ತೇವೆ. ಸೊ ಈಜಿ ದಡ ಸೇರಿದ ಮೇಲೆ ಮೆಲಿತೆ ದೀಪ, ನೀವು ಅಪೊಸ್ತಲ ಕೃತ್ಯದಲ್ಲಿ ನೋಡ್ಬೋದು ಮೆಲಿತೆ ದೀಪ ಅಂತೇಳಿ. ಸೊ ಅಲ್ಲಿ ನೋಡ್ಬೇಕಾದ್ರೆ ಅಲ್ಲೂ ಸಹ ಶೋಧನೆ ಕಾದಿತ್ತು ಪೌಲರಿಗೆ. ಅಲ್ಲಿ ನೋಡಿದ್ರೆ ಬೆಂಕಿ ಮಧ್ಯದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಹಾವು ಅವ್ರ ಕೈನ ಸುತ್ಕೊಳ್ಳೋದು ನೋಡ್ತೇವೆ. ಸೊ ಪೌಲರು ಏನು ಮಾಡ್ತಾರೆ, ಆ ಜಂತುವನ್ನ ಬೆಂಕಿಯೊಳಗೆ ಜಾಡಿಸ್ಬಿಡ್ತಾರೆ, ಅವ್ರಿಗೇನು ಕೇಡಾಗ್ಲಿಲ್ಲ ಅಂತ ದೇವ್ರ ವಾಕ್ಯದಲ್ಲಿ ಬರ್ತಿದೆ. ಸೊ ಯಾವ ರೀತಿಯಾಗಿ ಅಲ್ಲಿ ಶೋಧನೆ ಬಂದಾಗ ಪೌಲರು ಯಾವ ರೀತಿಯಾಗಿ ಜಯಿಸೋದನ್ನು ನೋಡ್ತೇವೆ. ಅದಕ್ಕೆ ಹೇಳುವಂಥದ್ದು ಬೈಬಲ್ ವಾಕ್ಯ ಏನಿದೆ, ದೇವರ ವಾಕ್ಯ ಏನಿದೆ, ಇದೇ ನಮ್ಮನ್ನ ಬಲಪಡಿಸುವಂಥದ್ದು. ಈ ದೇವರ ವಾಕ್ಯಗಳೇ ನಮ್ಮನ್ನ ದೃಢಪಡಿಸುವಂಥದ್ದು. ನಮ್ಮ ಎಲ್ಲ ಶೋಧನೆಗಳಲ್ಲಿ, ವೇದನೆಗಳಲ್ಲಿ, ನಾವಿರುವಂಥ ಎಲ್ಲ ಸನ್ನಿವೇಶಗಳಲ್ಲಿ ನಮಗೆ ಉತ್ತರ ಸಿಗುವಂಥದ್ದು ಈ ವಾಕ್ಯಗಳಲ್ಲಿ. ಸೊ ಹಾಗಾಗಿ ಈ ವಾಕ್ಯಗಳೇನಿದೆ ಇದೇ ಖಂಡಿತವಾಗಿ ನಮಗೆ ಗೆಲುವನ್ನು ತಂದುಕೊಡುವಂಥದ್ದು. ಇದನ್ನು ಓದುವಾಗಲೇ ನಮ್ಮ ಆತ್ಮಕ್ಕೆ ಅದು ಬಲ ಸಿಗುತ್ತೆ. ನಾವು ನೋಡ್ತೇವೆ ಅಪೊಸ್ತಲ ಪೌಲರು ಅಲ್ಲಿ ಅಲ್ಲಿಂದ ಬಂದಾದ್ಮೇಲೆ, ಆ ದ್ವೀಪದ ದ್ವೀಪಕ್ಕೆ ಬಂದಾದ್ಮೇಲೆ ಅಲ್ಲಿ ಸಹ ಮಿನಿಸ್ಟ್ರಿ ಮಾಡೋದನ್ನು ನೋಡ್ತೇವೆ. ಯಾವ ರೀತಿ ಮಿನಿಸ್ಟ್ರಿ ನೋಡಬೇಕಾದ್ರೆ ಅಲ್ಲಿ ರೋಗವನ್ನು ವಾಸಿ ಮಾಡುವಂಥ ಮಿನಿಸ್ಟ್ರಿನ ಮಾಡ್ತಾ ಇದ್ದಾರೆ. ಸೊ ಆ ದ್ವೀಪದ ಯಜಮಾನ ಮನೆಗೆ ಹೋಗ್ತಾರೆ. ಅಲ್ಲಿ ಅವ್ರ ತಂದೆಗೆ ಜ್ವರ ಮತ್ತು ಲೂಸ್ ಮೋಷನ್ ಇರುತ್ತೆ, ಬ್ಲಡ್ ಲೂಸ್ ಮೋಷನ್ ಇರುತ್ತೆ. ಸೊ ಅದನ್ನೇನು ಮಾಡ್ತಾರೆ, ಪ್ರಾರ್ಥನೆ ಮಾಡಬೇಕಾದ್ರೆ ಅಲ್ಲಿ ಗುಣ ಆಯಿತು. ಅಲ್ಲಿ ರೋಗಿಗಳು ಅನೇಕರು ಬಂದರು, ಅಲ್ಲೂ ಸಹ ಅವ್ರು ಗುಣ ಮಾಡೋದನ್ನು ನೋಡ್ತೇವೆ. ಈಗಲೂ ಸಹ ಇದು ವರ್ಷ ಇದಾಗಿ ಎರಡು ಸಾವಿರ ವರ್ಷಗಳು ಕಳೀತು ಅಂತ ಹೇಳಿದ್ರು. ಸೊ ಮೆಲಿತ ದೀಪದಲ್ಲಿ ಈಗಲೂ ಸಹ ಅಲ್ಲೇನಾಗಿದೆ, ಒಂದು ಟೆಂಪಲ್ ಇದೆ, ಅಲ್ಲಿ ಒಂದು ಟೆಂಪಲ್ ಈಗಲೂ ಸಹ ಇದೆ. ಅದನ್ನು ಅಲ್ಲಿ ಏನು ಅದೇನೋ ಒಂದು ಹುಡುಕೋದಕ್ಕೆ ಹೋಗ್ತಾರಲ್ಲ, ಎಸ್ಕವೇಷನ್, ಅದನ್ನು ಕಂಡುಹಿಡಿಯೋದಕ್ಕೆ ಹೋಗ್ತಾರೆ ನೋಡ್ರಿ. ಅವರು ಅಲ್ಲಿ ಹೋದಾಗ ಅದನ್ನು ನೋಡಿದ್ದಾರೆ. ಸೊ ಅಲ್ಲಿ ಯಾವ ರೀತಿಯಾಗಿ ಹಡಗು ಹೊಡೆದಂಥ ಇದಿರ್ಬೋದು, ಆಮೇಲೆ ಜನಗಳು ಯಾವ ರೀತಿಯಾಗಿದ್ದರು ಅದನ್ನು ಒಂದು ಚಿತ್ರವನ್ನು ಬರೆದಿದ್ದಾರಂತೆ. ಹಾಲೆಲೂಯ. ಸೊ ಅದರ ಅರ್ಥ ಯಾವ ರೀತಿಯಾಗಿ ದೇವರು ಎಲ್ಲ ಸನ್ನಿವೇಶಗಳಲ್ಲಿ ಕಾರ್ಯ ಮಾಡಲು ಶಕ್ತರಾಗಿದ್ದಾರೆ ಅನ್ನೋದು ನಮಗೆ ಗೊತ್ತಾಗುವಂಥದ್ದಾಗಿದೆ. ಅಂದರೆ ಎಲ್ಲ ಸನ್ನಿವೇಶಗಳಲ್ಲಿ, ಎಲ್ಲ ವೇಳೆಗಳಲ್ಲಿ ಯಾವುದೇ ಸಮಸ್ಯೆಗಳಾದರೂ ಸರಿ ದೇವ್ರ ಕಾರ್ಯ ಮಾಡ್ತಾರೆ. ಆದರೆ ನೀವು ತಿಳ್ಕೊಳ್ಳೋ ರೀತಿ ಕಾರ್ಯ ಮಾಡಲ್ಲ. ಅಂದರೆ ನನಗೆ ಈ ರೀತಿ ಆಗಬೇಕಾಗಿತ್ತು, ದೇವ್ರು ಈ ರೀತಿ ಮಾಡಿದ್ರೆ ಚೆನ್ನಾಗಿತ್ತು, ನನಗೆ ಈ ರೀತಿ ಆಗಬೇಕಾಗಿತ್ತು, ಈ ರೀತಿ ಆದರೆ ಈ ರೀತಿ ನಿಮ್ಮ ಆಲೋಚನೆ ಹೊರತು ಇದು ದೇವರ ಆಲೋಚನೆ ಅಲ್ಲ. ಇದು ದೇವರ ಆಲೋಚನೆ ಅಲ್ಲ. ದೇವರು ಯಾವ ರೀತಿಯಾಗಿ ಮಾಡಬೇಕು ಅಂತ ದೇವರಿಗೆ ಜ್ಞಾನ ಇದೆ, ದೇವರು ಯಾವ ಸಮಯದಲ್ಲಿ ಏನು ಮಾಡಬೇಕು ಅಂತ ಗೊತ್ತಿದೆ, ದೇವ್ರು ಮಾಡ್ತಾರೆ. ದೇವರಿಗೆ ನೀವು ಇನ್ಸ್ಟ್ರಕ್ಷನ್ನ ಕೊಡೋದಕ್ಕೆ ಹೋಗ್ಬೇಡ್ರಿ ಪ್ರಿಯ ಸಹೋದರ ಸಹೋದರಿಯರೇ. ಇದೇ ಮಾಡುವಂಥ ತಪ್ಪು ಜನಗಳು, ಅನೇಕ ಜನಗಳಿದೆ ತಪ್ಪು ಮಾಡ್ತಾರೆ. ಅಂದರೆ ದೇವರೇ ನೀನು ಹಿಂಗೆ ಮಾಡು, ದೇವರು ಇವ್ರ ಮಾತು ಕೇಳ್ಕೊಂಡು ಎಲ್ಲ ಹೇಳ ಇವ್ರು ಹೇಳ್ದಂಗೆ ಮಾಡ್ಬೇಕು, ಇವರೇ ಬಾಸ ಆಗ್ಬಿಡ್ದು, ಇವರೇ ಬಾಸ ಅಲ್ಲಿಗೆ ದೇ ದೇವರಲ್ಲ, ದೇವರಿಗೆ ಇವ್ರು ಬಾಸ ಆಗ್ಬಿಟ್ರು. ದೇವ್ರು ಮಾಡ್ತಾರೆ, ನೀವು ದೇವ್ರು ಏನು ಮಾಡ್ತಾರೋ ಆ ಪ್ರಕಾರವಾಗಿ ನೀವು ಹೋಗಬೇಕು. ದೇವ್ರು ಏನು ಮಾಡ್ತಾರೋ ಅದಕ್ಕೆ ನೀವೇನು ಮಾಡಬೇಕು, ವಿಧೇಯತೆನ ಕಲ್ತ್ಕೊಂಡು ಮಾಡಬೇಕು. ದೇವ್ರು ಏನು ಹೇಳ್ತಾರೆ ಮಾಡಬೇಕು. ಇದೇ ಪ್ರಾಬ್ಲಮ್ ನಿಮಗೂ ನಿಮಗಿರುವಂಥ ಸಮಸ್ಯೆನೇ ಇದು ಮೇನು. ಅಂದರೆ ನೀವು ಅಂದ್ಕೊಳ್ಳೋ ರೀತಿಯಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತೇಳಿ ನಿಮ್ಮ ಆಲೋಚನೆ. ಆದರೆ ದೇವರು ನೀವು ಅಂದ್ಕೊಳ್ಳೋ ರೀತಿಯಲ್ಲಿ ದೇವರು ಪ್ರಾಬ್ಲಮ್ ಸಾಲ್ವ್ ಮಾಡೋದಿಲ್ಲ. ದೇವರು ಅವ್ರಿಗೆ ಯಾವ ರೀತಿಯಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಂತ ಗೊತ್ತಿದೆ, ಆ ರೀತಿಯಾಗಿ ಅವರು ಸಾಲ್ವ್ ಮಾಡ್ತಾರೆ ಹೊರತು ನೀವು ಅಂದ್ಕೊಂಡೋ ರೀತಿಯಲ್ಲಿ ದೇವರು ಸಾಲ್ವ್ ಮಾಡೋದಿಲ್ಲ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಅನ್ಕೊಂಡಂಗೆ ಆಗಲಿಲ್ಲ, ಹಂಗಾಗಿ ಈ ಶೋಧನೆ ನಮ್ಗೆ ಜಯಿಸೋದಕ್ಕಾಗಲಿಲ್ಲ, ಅನೇಕ ಸಂಗತಿಗಳಿರ್ಬೋದು. Okay, it will take time. I am not telling suddenly it will happen, suddenly it will happen ಅಂತ ಹೇಳಿದ್ರೆ ಪ್ರೈಸ್ ಎಲ್ಲ ದೇವ್ರಿಗೆ ಸ್ತೋತ್ರ. ಅನೇಕರಿಗೆ ದುಶ್ಚಟ ಇರ್ಬೋದು, ದುಶ್ಚಟಗಳಿಂದ ಇಮಿಡಿಯೇಟಾಗಿ ರಿಲೀಸ್ ಆಯಿತು, ಇಮಿಡಿಯೇಟಾಗಿ ಬಿಡುಗಡೆ ಆಯಿತು, ದೇವ್ರಿಗೆ ಸ್ತೋತ್ರ, ಅದ್ಭುತ. ಆದರೆ ನೀವು ಶೋಧನೆಗೆ ಆ ಟೆಂಪ್ಷನ್ ಬಂದಿತ್ತು ಅಂತ ಹೇಳಿದ್ರೆ ನೀವು ಅದನ್ನು ಏನು ಮಾಡಿ ಹೋರಾಡಿ, ಪ್ರಾರ್ಥನೆಯಲ್ಲಿ ಹೋರಾಡಿ, ಹೋರಾಟ ಮಾಡಿ ಮಾಡಿ ದೇವರ ಸಹಾಯವನ್ನು ಕೇಳಿ ಬಿಡ್ತೀರಲ್ಲ, ಅದು ಸಹ ಅದ್ಭುತನೇ. ಆದರೆ ಸಮಯ ತಗೊಳ್ಬೋದು, ಆದರೆ ಖಂಡಿತ ಹೋರಾಟ ಇರುತ್ತೆ. ಆ ಟೈಮ್ ಪೀರಿಯಡ್ ಏನಿದೆ ಅದನ್ನು ನೀವು ಬಿಟ್ಕೊಡಬಾರ್ದು. Don't give up, should never give up. ಆ ರೀತಿ ಗಿವ್ ಅಪ್ ಮಾಡಲಿಲ್ಲ ಅಂತೇಳಿದ್ರೆ ಮಾತ್ರನೇ ನೀವು ಶೋಧನೆಯನ್ನು ಗೆಲ್ಲೋದಕ್ಕೆ ಸಾಧ್ಯ, ನಿಮ್ಮ ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಸಾಧ್ಯ. ನೋಡ್ರಿ, ದೇವರ ಒಂದು ಒಂದು ಕಥೆ ಇದೆ. ಏನಂತ ಹೇಳಿದ್ರೆ, ಎರಡು ಕಪ್ಪೆಗಳು ಮೊಸರಿನ ಗಡಿಗೆ ಒಳಗಡೆ ಬಿದ್ದುಬಿಡ್ತಾವಂತೆ. ಎರಡು ಕಪ್ಪೆಗಳು ಮೊಸರಿನ ಗಡಿಗೆ, ಮೊಸರು ಮೊಸರು ಗೊತ್ತುಂಟಲ್ಲ ನಿಮಗೆ, ಮೊಸರು ಗಡಿಗೆ. ಆ ಒಳಗಡೆ ಬಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವಕ್ಕೆ ಹೊರಗಡೆ ಬರೋಕ್ಕೆ ಚೆನ್ನಾಗಿ ಆಗೋದಿಲ್ಲ. ಸ್ವಲ್ಪ ಹೊತ್ತಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಕಪ್ಪೆ ಏನಾಗುತ್ತೆ, ಟ್ರೈ ಮಾಡಲಿಲ್ಲ ಅಷ್ಟೊಂದು, ಅದೇನಾಯಿತು ಅಂತ ಹೇಳಿದ್ರೆ ಅಲ್ಲೇ ಸತ್ತೋಯ್ತು, ನಿಲ್ಲಿಸ್ಬಿಡುತ್ತೆ, ತನ್ನ ಪ್ರಯತ್ನವನ್ನು ನಿಲ್ಲಿಸ್ಬಿಡುತ್ತೆ, ಸತ್ತೋಗುತ್ತೆ.
ಆದರೆ ಇನ್ನೊಂದು ಕಪ್ಪೆ ಇದೆಯಲ್ಲ, ಅದು ಸುಮ್ಮನೆ ಇರಲಿಲ್ಲ. ಅದೇನು ಮಾಡ್ತು? ಟ್ರೈ ಮಾಡ್ತಲೇ ಇತ್ತು, ಪ್ರಯತ್ನ ಮಾಡ್ತಲೇ ಇತ್ತು. ಏನಾದರೂ ಸರಿ, ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್, ಕೊನೇ ಮೂಮೆಂಟ್ ಆದರೂ ಸರಿ ನಾನು ಟ್ರೈ ಮಾಡೇ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡೇ ಮಾಡ್ತೀನಿ, ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು ಅದು ಕಾಲು ಬಡಿತಲೇ ಇತ್ತು. ಬಡಿದು ಬಡಿದು ಏನಾಗುತ್ತೆ ಅಂತ ಹೇಳಿದ್ರೆ ಆ ಮೊಸರಲ್ಲಿ ಏನಾಗುತ್ತೆ, ಸಣ್ಣ ಸಣ್ಣದಾಗೊಂದು ಏನಾಗುತ್ತೆ, ಬೆಣ್ಣೆ ಬರೋಕ್ಕೆ ಶುರು. ಅದಾದಮೇಲೆ ಏನಾಗುತ್ತೆ, ಸ್ವಲ್ಪ ಹೈಟ್ ಆದ ತಕ್ಷಣವೇ ಏನು ಮಾಡುತ್ತೆ ಅಂತ ಹೇಳಿದ್ರೆ ಇದು ಅದು ಕಪ್ಪೆ ಅಲ್ಲಿಂದ ಆಚೆ ಧುಮುಕುತ್ತೆ. ಅದರ ಅರ್ಥ ನೀವೇನು ಮಾಡಬೇಕು, ಟ್ರೈ ಮಾಡ್ತಾ ಇರಬೇಕು, ಎಡೆಬಿಡದೆ ಏನು ಮಾಡಬೇಕು, ಪ್ರಯತ್ನ ಮಾಡಬೇಕು. ನಾನು ಇದರಿಂದ ಎಸ್ಕೇಪ್ ಆಗಬೇಕು, ನಾನಿಂದ ಇದರಿಂದ ಹೊರಗಡೆ ಬರಲೇಬೇಕು, ಈ ಶೋಧನೆಯಿಂದ ನಾನು ಹೊರಗಡೆ ಬರಲೇಬೇಕು. ಯಾವುದೇ ಶೋಧನೆ ಆದರೂ ಸರಿ, ನಿಮ್ಮ ಕಣ್ಣಿಂದಿರ್ಬೋದು, ದೇಹದ ಆಶೆಗಳಿರ್ಬೋದು, ಶರೀರದ ಭಾವದ ಕರ್ಮಗಳಿರ್ಬೋದು, ಇದು ಯಾವುದೇ ಇದ್ರೂ ಸರಿ, ನೀವು ಇದರಿಂದ ಹೊರಗಡೆ ಬರಲೇಬೇಕು ಅಂತೇಳಿ ನಿಮಗೆ ಬರಬೇಕು. ನೋಡ್ರಿ, ಯಾರು ಬಂದು ನಿಮ್ಮನ್ನು ತಳ್ಳೋದಕ್ಕಾಗಲ್ಲ, ಬಲವಂತ ಮಾಡೋದಕ್ಕಾಗಲ್ಲ, ನಿಮ್ಮ ಮನಸ್ಸಿಗೆ ನಿಮಗೆ ಬರಬೇಕು. ಇಲ್ಲ, ನಾನಿನ್ನ ಈ ರೀತಿಯಾದ ಶೋಧನೆಗೆ ಒಳಗಾಕೊಂಡು ನಾನು ಒಂದು ತಣ್ಣನೆ ಸ್ಥಿತಿಯಲ್ಲಿ, ಆತ್ಮಿಕವಾಗಿ ಒಂದು ಜೀವನ ಜೀವ ಇಲ್ಲದೆ ಇರುವಂಥ ಸ್ಥಿತಿಯಲ್ಲಿ ನಾನು ಇರೋದಕ್ಕಿಷ್ಟ ಇಲ್ಲ. ನಾನು ದೇವರಿಗೋಸ್ಕರ ಪ್ರಜ್ವಲಿಸುವಂಥ ಬೆಂಕಿಯಾಗಿರಬೇಕು, ಅಗ್ನಿಯಾಗಿರಬೇಕು. ಈ ರೀತಿಯಾಗಿ ನಿಮಗೆ ಬರಬೇಕು, ಒಳಗಡೆಯಿಂದ ನಿಮಗೆ ಅನ್ನಿಸ್ಬೇಕದು. ಸಿ ಚೇಂಜ್ ಏನು ಅಂತ ಬದಲಾವಣೆ ಎಲ್ಲಿ ಎಲ್ಲಿ ಬರುತ್ತೆ ಅಂದರೆ ಮೊದಲು ನಿಮ್ಮಲ್ಲಿ ಬರುತ್ತೆ, ಆಯಿತಾ? ಬೇರೆ ಯಾರೋ ಬಂದು ನಿಮಗೆ ಇನ್ಸ್ಪಿರೇಷನ್ ಮಾಡಿ ಅದು ಮಾಡಿ ಇದು ಮಾಡಿ ಪಂಪ್ ಹೊಡೆದು ನಿಮ್ಮನ್ನೆಲ್ಲ ಒಪ್ಸೋದಕ್ಕಾಗಲ್ಲ. ದೇವರು ಆ ಸಮಯದಲ್ಲಿ ಏನೋ ಹೇಳ್ತಾರೆ, ಏನು ಹೇಳಬೇಕು ಅಂತ ಅದನ್ನು ಹೇಳಿರ್ತಾರೆ, ಯಾರ ಮೂಲಕನಾರು ಹೇಳ್ಸಿರ್ತಾರೆ, ಯಾರ ಮೂಲಕ ಬೇಕಾದ್ರೂ ಹೇಳಿಸ್ಬೋದು, ಓಕೆನಾ? ಸೊ ಈ ನೇಮ್ಗಳ ಅವಶ್ಯಕತೆ ಇಲ್ಲ, ಯಾವುದೇ ವ್ಯಕ್ತಿಗಳ ಅವಶ್ಯಕತೆ ಇಲ್ಲ. ಸಣ್ಣ ಮಕ್ಕಳು ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು, ದೇವ್ರು ಯಾರ ಮೂಲಕ ಬೇಕಾದ್ರೂ ಮಾತಾಡ್ತಾರೆ. ಆದರೆ ನಮ್ಮ ಕಿವಿಗಳೇನಿದೆ ಅದಕ್ಕೆ ತೆರೆದಿರಬೇಕು, ನಮ್ಮ ಕಿವಿಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಸೊ ಯಾರೋ ಬಂದು ಹೇಳ್ತಾವ್ರೆ ಈ ರೀತಿಯಲ್ಲ, ದೇವರ ವಾಕ್ಯ ಯಾರು ಹೇಳಿದ್ರು ದೇವರ ವಾಕ್ಯನೇ. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವರು ವಾಕ್ಯಗಳನ್ನ ಹೇಳ್ಬೇಕಾದ್ರೆ ಕೇಳಿಸ್ಕೊಳ್ಳಲ್ಲ, ಆದರೆ ದೇವರ ವಾಕ್ಯ ದೇವರ ವಾಕ್ಯನೇ, ಕೇಳಿಸ್ಕೊಳ್ಬೇಕು. ಯಾರು ಯಾರು ಹೇಳಿದ್ರು ಸರಿ, ದೇವ್ರ ವಾಕ್ಯ ಹೇಳ್ತಾ ಇದ್ರೆ ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ. ಅದರಲ್ಲಿ ಎಷ್ಟು ದೇವರಾತ್ಮನ ಯಾವ ರೀತಿಯಾಗಿ ಮಾತಾಡಿ, ದೇವರಾತ್ಮ ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ದೇವರಾತ್ಮನ ಮೂಲಕವಾಗಿ ಬರುವಂಥ ಮಾತುಗಳು ದೇವರಾತ್ಮನ ಉಳ್ಳವರಿಗೆ ಖಂಡಿತವಾಗಿ ಅದು ಅರ್ಥ ಆಗುತ್ತೆ. ಯಾಕಂದರೆ ಒಂದು ಆತ್ಮದಲ್ಲಿ ಕಟ್ಟಲ್ಪಟ್ಟಂಥವ್ರಿಗೆ ಖಂಡಿತವಾಗಿ ಅದು ಟಚ್ ಆಗುತ್ತೆ, ಅದು ಗೊತ್ತಾಗುತ್ತೆ. ನಿಮ್ಮ ಒಳಗಡೆ ಪರಿಶುದ್ಧಾತ್ಮರು ಇರುವಾಗ ಖಂಡಿತವಾಗಿ ನಿಮ್ಗೆ ಅರ್ಥ ಆಗುತ್ತೆ, ಇದು ದೇವರ ಮೂಲಕವಾಗಿ ಬರ್ತಾ ಇರುವಂಥ ಮಾತುಗಳೇ, ದೇವರಾತ್ಮನ ಪ್ರೇರೇಪಣೆಯಿಂದ ಬರುವಂಥ ಮಾತುಗಳೇ, ಇದು ದೇವರಾತ್ಮ ನನಗೆ ಮಾತಾಡ್ತಾ ಇದ್ದಾರೆ ಅಂತೇಳಿ ನಿಮಗೆ ಖಂಡಿತವಾಗಿ ಗೊತ್ತಾಗುವಂಥದ್ದಾಗಿ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಶೋಧನೆಯ ಏನು ಮಾಡಬೇಕು, ಜಯಿಸಬೇಕು. ಯಾವ ರೀತಿಯಾಗಿ ಕಪ್ಪೆ ಟ್ರೈ ಮಾಡಿ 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 ಆ ಗಡಿಗೆಯಿಂದ ಆಚೆ ಬಂತು, ಅದೇ ಪ್ರಕಾರವಾಗಿ ಶೋಧನೆಯಲ್ಲಿ ಬಿದ್ದು ಹೋಗಬಾರ್ದು. ನೀವು ಪ್ರಯತ್ನ ಮಾಡಿ ಮಾಡಿ ಆಚೆ ಬರಬೇಕು.
ತಪ್ಪಿಸ್ಕೊಳ್ಬೇಕು. ಸೊ ಅದಕ್ಕೋಸ್ಕರನೇ ಸೈತಾನ ನಾನು ಯಾರು ನುಂಗ್ಲಿ ಅಂತ ಹೇಳ್ಬಿಟ್ಟು ಅವನು ಓಡಾಡ್ತಲೇ ಇರ್ತಾನೆ. ಯಾರು ಸಿಕ್ಕಿದ್ರು ಸರಿ ಬಡ್ದು ಬಾಯಿ ಹಾಕೊಳ್ಳೋಣ ನಾನು. ಸೊ ಹಾಗಾಗಿ ಏನು ಮಾಡ್ಬೇಕು ನಾವು? ಅವನ ಕೈಲಿ ಸಿಕ್ಕದೇ ಇರೋ ಹಾಗೆ ನಮ್ಮನ್ನು ನಾವೇನು ಮಾಡಬೇಕು? ಸೇಫ್ ಗಾರ್ಡ್ ಮಾಡ್ಕೊಳ್ಬೇಕು. ಸೊ ಯಾರನ್ನ ಪರಲೋಕ ಬರೋ ಮಾಡುತ್ತೆ? ಪರಲೋಕ ಯಾರನ್ನ ಇಟ್ಟಿಡಿ ಯಾರನ್ನ welcome ಮಾಡುತ್ತೆ? ವಿದ್ಯಾವಂತರನ್ನ, ಹೈಯೆಸ್ಟ್ ಎಜುಕೇಷನ್ ಮಾಡೋರು ಬಾಪ್ಪ ಅಂತ ಕರೆಯುತ್ತಾ? ಇಲ್ಲ ಬೇಕಾದಷ್ಟು ದುಡ್ಡು ಮಾಡಿದ್ಯಲ್ಲಪ್ಪ ಮಲ್ಟಿಮಿಲಿಯನರ್ ಬಾ ಅಂತ ಕರೆಯುತ್ತಾ? ಇಲ್ಲ very very beautiful women, very beautiful handsome man ಬಾ ಅಂತ ಹೇಳುತ್ತಾ? ಇಲ್ಲ. ಸೊ ಆ ರೀತಿ ಅಲ್ಲ. ಶೋಧನೆಗಳನ್ನು ಯಾರು ಜಯಿಸಿದರೋ, ಶೋಧನೆಗಳನ್ನು ಯಾರು ಮೆಟ್ಟಿ ಜಯಶಾಲಿಗಳಿಗೆ ಜೀವಿಸಿದರೋ ಅಂಥವ್ರಿಗೆ ಪರಲೋಕ welcome ಮಾಡುವಂಥದ್ದು. ಯಾರು ಪಾಪದಲ್ಲಿ ಬಿದ್ದು ಎಲ್ಲ ಮಾಡಬಾರ್ದೆಲ್ಲ ಅಕೃತ್ಯಗಳನ್ನು ಮಾಡಿ ಯಾವ ರೀತಿಯಾಗೋ ಜೀವಿಸಿ ಹೆಂಗೋ ಸರಿ ನಾನು ಪರಲೋಕ ಹೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ಜೀವಿಸಿದವ್ರು ಕರೆಯಲ್ಲ. ಆ ರೀತಿ ಮಾಡೋದಾಗಿದ್ರೆ ದೇವ್ರು ಯಾಕೆ ಪರಿಶುದ್ಧವಾಗಿ ಜೀವಿಸಿ ಅಂತ ಹೇಳ್ತಾ ಇದ್ರು? ಹೌದಲ್ಲ? ಪಾಪದಲ್ಲಿ ಜೀವಿಸಿ, ಹೆಂಗೆ ಬೇಕಾದ್ರೂ ಜೀವಿಸಿ, ನೀವು ನನ್ನ ಮಕ್ಕಳು ಹೆಂಗೆ ಬೇಕಾದ್ರೂ ಕೊಚ್ಚೆಯಲ್ಲಿ ಒದ್ದಾಡಿ ಪಾಪದಲ್ಲಿ ಬಿದ್ದಿ ಅದರಲ್ಲಿ ಮೆರೆದು ಆಮೇಲೆ ಬನ್ನಿ ಸೇರಿಸ್ಕೊಳ್ತೀನಿ ಅಂತ ಎಲ್ಲರೂ ಹೇಳ್ತಿದ್ರ? ಇಲ್ಲ. ಎಲ್ಲರೂ ಹೇಳಿದಾರ? ಇಲ್ಲ. ಪರಿಶುದ್ಧರಾಗಿರ್ರಿ, ನಾನು ಪರಿಶುದ್ಧ, ನೀವು ಪರಿಶುದ್ಧರಾಗಿರ್ರಿ. So certain qualities, certain principles are there, godly principles are there. ಹಾಂ, ದೇವರ ನಿಯಮಗಳಿರುವಂಥದ್ದಾಗಿದೆ. ದೇವರ ವಾಕ್ಯದ ಆಧಾರಗಳಲ್ಲಿ ದೇವರ ನಿಯಮಗಳಿರುವಂಥದ್ದಾಗಿದೆ. ಇದು ನಮಗೆ ನಿಮಗೆ ಕೊಟ್ಟಂತಾಗಿದೆ ಪ್ರಿಯ ಸೋದರ ಸೋದರಿ, ನಮಗೆ ನಿಮಗೆ ಕೊಟ್ಟಿರುವಂಥದ್ದಾಗಿದೆ. ಅಂದರೆ ನೀವು ಪರಲೋಕ ಹೋಗ್ಬೇಕು ಅಂತ ಹೇಳಿದ್ರೆ ದೇವರು ಕೆಲವು ಕಾರ್ಯಗಳನ್ನು ಹೇಳಿದರೆ, ಕೆಲವು ರೀತಿಯಾಗಿ ಬದುಕಬೇಕು ಅಂತ ಹೇಳಿದರೆ, ಈ ರೀತಿಯಾಗಿ ಇರಬೇಕು ಅಂತ ಹೇಳಿದರೆ, ಆ ರೀತಿಯಾಗಿದ್ರೇ ನೀವು ನಾ ನಿಮ್ಮನ್ನು ಪರಲೋಕ welcome ಮಾಡೋ welcome ಮಾಡುವಂಥದ್ದು. ಆ ರೀತಿಯಾಗಿದ್ರೇ ನೀವು ಜಯಶಾಲಿಗಳಾಗಿ ಜೀವಿಸೋಕೆ ಸಾಧ್ಯ. ಅದು ಬಿಟ್ಟು ನಾನು ಏನೋ ಒಂದು ಜೀವಿಸ್ತೀನಿ, ಹೆಂಗೋ ಇರ್ತೀನಿ, ಎಲ್ಲೋ ಒಂದು ತಿಂತೀನಿ, ಊಟ ಮಾಡ್ತೀನಿ, ಮಲ್ಕೊಳ್ತೀನಿ, ಹೆಂಗೋ ಜೀವಿಸ್ಬಿಡ್ತೀನಿ, ಹಾಂ ಎಷ್ಟೋ ವರ್ಷ ಆಗ್ಬಿಡ್ತೀನಿ, ನಾನು ಹೋಗ್ಬಿಡ್ತೀನಿ, ಈ ರೀತಿಯಾದ ಏನೋ ತಪ್ಪಾದ ಕಲ್ಪನೆಯಲ್ಲಿ ಜೀವಿತವನ್ನು ಮಾಡಬೇಡ್ರಿ, ಜೀವಿತವನ್ನು ಮಾಡಬೇಡ್ರಿ. ನೋಡ್ರಿ, ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ. ದೇವರ ವಾಕ್ಯ ಹೇಳುತ್ತೆ ನೋಡ್ರಿ, ಅನೇಕ ಭಕ್ತರನ್ನ ನೋಡ್ರಿ ನೀವು, ದೇವರ ವಾಕ್ಯದಲ್ಲಿ ಭಕ್ತರನ್ನ ನೋಡ್ರಿ, ಅವರು ಯಾವುದೇ ಕಾರಣಕ್ಕೂ ಸಹ ತಮ್ಮ ಪಾಪ ಪಾಪವನ್ನು ತಮ್ಮ ಮೇಲೆ ಆಳ್ವಿಕೆ ಮಾಡ್ಕೊಳ್ಳೋದಕ್ಕೆ ಬಿಟ್ಟಿಲ್ಲ. ಅವರು ಪಾಪವನ್ನು ತಮ್ಮ ಮೇಲೆ ಆಳ್ವಿಕೆ ಮಾಡ್ಕೊಳ್ಳೋಕೆ ಬಿಟ್ಟಿಲ್ಲ. ಯೋಸೆಫ ಇರ್ಬೋದು, ದಾನಿಯೇಲ ಇರ್ಬೋದು. ದಾನಿಯೇಲನ ವಿಷಯದಲ್ಲಿ ನೋಡ್ಕೊಂಡು ನೋಡಿದ್ದೀವಿ ನಾವು, ನಿಮ್ಗೆ ಅನೇಕ ಬಾರಿ ಹೇಳಿದ್ದೇವೆ ಅದನ್ನು. ಯಾವ ರೀತಿಯಾಗಿ ಅಶುದ್ಧ ಮಾಡ್ಕೊಳ್ಬಾರ್ದು ಅಂತೇಳಿ ರಾಜನಿಗೆ ಕೊಡುವಂಥ ಆಹಾರನ ತ್ಯಜಿಸನ್ನು ನೋಡ್ತೇವೆ. ರಾಜನಿಗೆ ಕೊಡುವಂಥ ಆಹಾರ ಅಂದರೆ ಶರೀರಕ್ಕೆ ಬೇಕಾದಂಥ ಸಂಗತಿಗಳನ್ನು ಏನು ಮಾಡ್ತಾನೆ? ಕಟ್ ಆಫ್ ಮಾಡ್ತಾನೆ. ಬೇಕಾಗಿಲ್ಲ ನನಗೆ, ಅಶುದ್ಧ ಮಾಡ್ಕೊಳ್ಳಲ್ಲ ಅಂತೇಳಿ ಏನು ಮಾಡ್ತಾನೆ? ಕಟ್ ಆಫ್ ಮಾಡ್ತಾನೆ. ಸೊ ಈ ರೀತಿಯಾಗಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಕೆಲವು ಕಾರ್ಯಗಳನ್ನು ಮುಲಾಜಿಲ್ದಲೇ ಕತ್ತರಿಸಾಕಬೇಕು. ಹಾಲೆಲೂಯ. ಸೊ ಅದಕ್ಕೋಸ್ಕರನೇ ಪರಿಶುದ್ಧ ಭಕ್ತರ ಹೆಸರುಗಳನ್ನು, ಅವರ ಸಂಗತಿಗಳನ್ನು ದೇವರಾತ್ಮನು ದೇವರ ವಾಕ್ಯದಲ್ಲಿ ಬರೆಸಿದರೆ. ಬೈಬಲಲ್ಲಿ ಸುಮ್ ಸುಮ್ಮನೆ ಯಾರ ಹೆಸರು ಮೆನ್ಷನ್ ಮಾಡಿಲ್ಲ ಪ್ರಿಯ ಸಹೋದರ ಸಹೋದರಿಯರೇ.
ಬೈಬಲ್ನಲ್ಲಿ ಇರುವಂಥ ಪ್ರತಿಯೊಬ್ಬ ವ್ಯಕ್ತಿಗಳಿರ್ಬೋದು, ಸ್ಥಳಗಳಿರ್ಬೋದು, ಘಟನೆಗಳಿರ್ಬೋದು, ದೇವರವರ ಜೊತೆ ಯಾಕೆ ಕಾರ್ಯ ಮಾಡಿದಾನೆ ಅಂತ ಇರ್ಬೋದು, ಅದೆಲ್ಲ ಬರ್ಸಿದ್ದಾರೆ. ಯಾಕೆ ಬರ್ಸಿದ್ದಾರೆ ಅಂತ ಹೇಳಿದ್ರೆ ಅವ್ರನ್ನ ನೋಡಿ ನ ಮಾದರಿಯಾಗಿ ಇಟ್ಕೊಂಡು ನಾವು ಸಹ ಮಾದರಿ ಜೀವಿತವನ್ನು ಜೀವಿಸ್ಲಿ ಅಂತ ನೋಡಿ ದೇವರು ವಾಗ್ದಾನ ಮಾಡಿದ್ದಾರೆ. ಏನಂತವಾದ ವಾಗ್ದಾನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಭೂನಿವಾಸಿಗಳು ಪರೀಕ್ಷಿಸುವುದಕ್ಕಾಗಿ ಲೋಕದ ಮೇಲೆಲ್ಲ ಬರುವುದಕ್ಕಿರುವ ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡುವೆನು ಅಂತೇಳಿ ದೇವರ ವಾಗ್ದಾನ. ಅಂದರೆ ಲೋಕದ ಮೇಲೆ ಶೋಧನೆ ಬರುತ್ತೆ, ಆ ಶೋ ಶೋಧನೆ ಸಂದರ್ಭದಲ್ಲಿ ನಿಮ್ಮನ್ನು ತಪ್ಪಿಸ್ತೀನಿ, ನಿಮ್ಮನ್ನು ಕಾಪಾಡ್ತೀನಿ. ಇದು ದೇವರ ವಾಗ್ದಾನ. Book of Revelation chapter three verse ten. ಅಂದರೆ ಮುಂದೆ ಬರೋಕ್ಕಿರೋಂಥ ಶೋಧನೆ, ಮುಂದೆ ಯಾವ ರೀತಿ ಶೋಧನೆ ಬರುತ್ತೆ ನಮ್ಗೆ ಗೊತ್ತಿಲ್ಲ, ಆದರೆ ದೇವ್ರಿಗೆ ಗೊತ್ತುಂಟು. ಹಾಗಾಗಿ ಹೀಗೆ ಬಂದಿರೋದಿರ್ಬೋದು, ಹಿಂದೆ ಬಂದಿ ಹಿಂದೆ ಹೋಗಿರೋದಿರ್ಬೋದು, ಆಯ್ತಲ್ಲ. ಸೊ ಮುಂದೆ ಬರೋದಿದೆಯಲ್ಲ, ಅದು ಆ ಶೋಧನೆಗಳಲ್ಲಿ ತಪ್ಪಿಸ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ನೀವು ಶೋಧನೆಗಳಿಗೆ ಬಿದ್ದು ಹೋಗಬಾರ್ದು, ಜಯವನ್ನು ಹೊಂದುತ್ತಾ ಮುಂದೆ ಸಾಗಬೇಕು. ಸೊ ಇಂದಿನ ಜೀವಿತದಲ್ಲಿ ನೀವು ಧೈರ್ಯಗೆಟ್ಟಿರ್ಬೋದು, ಅಧೈರ್ಯಗೊಂಡಿರ್ಬೋದು, ಉತ್ಸಾಹ ಕಳ್ಕೊಂಡಿರ್ಬೋದು, ಅಯ್ಯೋ ಎಷ್ಟೋ ಟ್ರೈ ಮಾಡದೆ ಆಗಿಲ್ಲ ಅಂತ ಹೇಳ್ಬೋದು. ದೇವರು ಮತ್ತೆ ಹೇಳ್ತಾ ಇದ್ದಾರೆ, ಮತ್ತೆ ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ, ತಪ್ಪಿತಸ್ಥ ಮನೋಭಾವನೆಯನ್ನ ಬಿಡ್ರಿ, ಭಯಪಡ್ರಿ, ಪಾಪ ಮಾಡಬೇಡ್ರಿ. ದೇವ್ರ ವಾಕ್ಯ ಹೇಳುವಂಥದ್ದಾಗಿದೆ, ಭಯಪಡ್ರಿ, ಪಾಪ ಮಾಡಬೇಡ್ರಿ. ನೋಡ್ರಿ, ಬಹಳ ಮುಖ್ಯ ಏನು ಅಂತ ಹೇಳಿದ್ರೆ, ನೋಡ್ರಿ, ನೀವು ಪ್ರಾರ್ಥನೆ ಇದೆಯಲ್ಲ, ಇದು ಬಹಳ ಮುಖ್ಯ. ನೀವು ಶೋಧನೆ ಜಯಿಸಬೇಕು ಅಂತ ಹೇಳಿದ್ರೆ ನಿಮಗೆ ಪ್ರಾರ್ಥನೆ ಬಹಳ ಮುಖ್ಯ. ಪ್ರಾರ್ಥನೆ ಅನ್ನೋದು ಮೊದಲು ನಿಮ್ಗೆ ಹೇಳಿದ್ವಿ ವಾಕ್ಯ. ಎರಡನೇದಾಗಿ ನೋಡಬೇಕಾದ್ರೆ ನಿಮಗೆ ಪ್ರಾರ್ಥನೆ ಪ್ರಾರ್ಥನೆ ದೇವ್ರ ವಾಕ್ಯ ಹೇಳುತ್ತೆ. Book of Matthew chapter twenty six verse forty one ಈ ರೀತಿಯಾಗಿ ಹೇಳುವಂಥದ್ದಾಗಿದೆ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ, ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು. ದೇವ್ರ ವಾಕ್ಯ ಹೇಳುತ್ತೆ, ಶೋಧನೆಗಳನ್ನು ಜಯಿಸಬೇಕು. ಶೋಧನೆಗಳನ್ನು ಜಯಿಸಬೇಕು ಅಂತ ಹೇಳಿದ್ರೆ ಶೋಧನೆ ಒಳಗ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಸೊ ಹಾಗಾಗಿ ಸೈತಾನ ಜಯಿಸೋದಕ್ಕೆ ಮುಖ್ಯವಾದ ವೆಪನ್ ಏನು? ಪ್ರೇಯರ್. ಸೊ ನೀವು ಶೋಧನೆಗೆ ಒಳಗಾಗಿಂತ ಮುಂಚೆ ನೀವು ಪ್ರಾರ್ಥನೆ ಮಾಡಿದ್ರೆ ಖಂಡಿತವಾಗಿ ಶೋಧನೆ ಬಂದಾಗ ನಿಮ್ಮನ್ನು ದೇವರೇನು ಮಾಡ್ತಾರೆ? ತಪ್ಪಿಸಲು ಶಕ್ತರಾಗಿದ್ದಾರೆ. ಪ್ರಿಯ, ಪ್ರಾರ್ಥನೆಗೆ ಮಹತ್ವವನ್ನ ಕೊಡ್ರಿ. ಯಾವ ಸಂದರ್ಭದಲ್ಲೂ ಸಹ ಕಳ್ಳ ಕತ್ಕೊಳ್ಳದೆ ಇರೋ ಹಾಗೆ ನೋಡ್ರಿ. ನಿಮ್ಮ ಪ್ರಾರ್ಥನಾ ಸಮಯವನ್ನ ಕತ್ಕೊಳ್ಳದೆ ಇರೋದಕ್ಕೆ ನೋಡ್ರಿ, ಕಳ್ ಕತ್ಕೊಳ್ಳದೆ ಇರೋ ಹಾಗೆ ನೋಡ್ಕೊಳ್ರಿ. ಈ ಲೋಕದಲ್ಲಿ ನೀವು ಬದುಕಬೇಕು ಅಂತ ಹೇಳಿದ್ರೆ ನೀವು ಪ್ರೇಯರ್ ಮಾಡಲೇಬೇಕು. ನೀವು ಆತ್ಮಿಕವಾಗಿ ಬದುಕಬೇಕು ಅಂತ ಹೇಳಿದ್ರೆ ಪ್ರಾರ್ಥನೆ ಇದ್ರೇನೆ ನೀವು ಬದುಕೋದಕ್ಕೆ ಸಾಧ್ಯ. ನೀವು ಪ್ರಾರ್ಥನೆ ಇಲ್ಲ, ನಾನು ಪ್ರಾರ್ಥನೆ ಇಲ್ಲ, ನಾನು ಯಾವುದೋ ಒಂದು ಗುಂಪಲ್ಲಿದ್ದೀನಿ, ಯಾವುದೋ ಜನ ಕನೆಕ್ಷನ್ನಲ್ಲಿದ್ದೀನಿ, ಆ ದೇವ ಸೇವಕರು ಗೊತ್ತು, ಈ ದೇವ ಸೇವಕರು ಗೊತ್ತು, ನನಗೆ ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು ಅಂತೇಳಿ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಬಿದ್ದು ಹೋಗ್ತೀರಾ. ಯಾಕಂತ ಹೇಳಿದ್ರೆ ಪ್ರಾರ್ಥನೆ ದೇವರೊಂದಿಗಿರುವಂಥ ಅನ್ಯೋನ್ಯತೆ ಬಹಳ ಮುಖ್ಯ. ನೀವು ಪ್ರಾರ್ಥನೆಯಲ್ಲಿ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಅನ್ಯೋನ್ಯತೆಯನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ, ಕನೆಕ್ಷನ್ನ, ರೈಟ್ ಕನೆಕ್ಷನ್ನ ಇಟ್ಕೊಳ್ಳೋದಕ್ಕೆ ಸಾಧ್ಯ. ಸೊ ಅನೇಕರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ವೈಯಕ್ತಿಕ ಪ್ರಾರ್ಥನೆ, ಪರ್ಸನಲ್ ಪ್ರೇಯರ್ ಲೈಫ್ ಏನಿದೆ, ಇದನ್ನು ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಕಳ್ಕೊಳ್ತಾರೆ, ಹಿಂಜಾರು ಹೋಗ್ತಾರೆ. ಅದಕ್ಕೆ ಹೇಳುವಂಥದ್ದು ವಿತೌಟ್ ಪ್ರೇಯರ್. ನೋಡ್ರಿ, ಅನೇಕ ಸಂದರ್ಭಗಳಲ್ಲಿ ಆ, ನಿಮ್ಮ ನಿಮ್ಗೆ ಅನೇಕ ನೀವು ನೀವು ಪಾಸ್ ಆಗಿರ್ತೀರ. ಅನೇಕ ಸಂದರ್ಭಗಳಲ್ಲಿ ನಾವು ಸಹ ನಿಮ್ಮ ರೀತಿಯಲ್ಲಿ ನಾವು ಮನುಷ್ಯರು. ಅನೇಕ ಸಂದರ್ಭಗಳಲ್ಲಿ ನಿಮ್ಮ ವಿಶ್ವಾಸಿಗಳಿಗಿಂತ ಹೆಚ್ಚಾಗಿ ಕೆಲವು ಹೋರಾಟಗಳು ನಮಗಿರುತ್ತೆ. ವಿಶ್ವಾಸಿಗಳಿಗಿಂತ ಹೆಚ್ಚಾದ ಹೋರಾಟ ವಾಕ್ಯಗಳನ್ನು ಯಾರು ಹೇಳ್ತಾರೋ, ಯಾರು ಭಕ್ತಿವಂತರಾಗಿರ್ತಾರೋ, ಯಾರು ದೇವರ ವಾಕ್ಯದಲ್ಲಿ ನಿಂತಿರ್ತಾರೋ ಅಂಥವ್ರಿಗಿರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಅಂಥವ್ರು ಮೂಲಕವಾಗಿ ದುರಾತ್ಮಗಳಿಗೆ, ಸೈತಾನ ರಾಜ್ಯಕ್ಕೆ ಅದು ಬಹಳ ಎಫೆಕ್ಟ್ ಆಗುವಂಥದ್ದಾಗಿದೆ. ಅದಕ್ಕೋಸ್ಕರ ಏನು ಮಾಡ್ತಾನೆ ಅಂತ ಏನು ಮಾಡ್ತಾನೆ ಸೈತಾನ ಇದ್ದನು, ಮಾಮೂಲಿ ಜನಗಳು, ಮಾಮೂಲಿ ವಿಶ್ವಾಸಿಗಳು ಇಲ್ಲ ಇದು ಅವ್ರಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಲ್ಲ ಅವನು. ಅವ್ರು ಕಾನ್ಸಂಟ್ರೇಟ್ ಮಾಡ್ಬೋದು, ಆದರೆ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ಮುಖ್ಯವಾಗಿ ಟಾ ಮುಖ್ಯವಾಗಿ ಅವ್ನಿಗೆ ಯಾರು ನೋಡ್ತಾ ಇರ್ತಾನೆ ಅವನು ಅವನ ರಾಜ್ಯಕ್ಕೆ ಎಫೆಕ್ಟ್ ಮಾಡ್ತಾ ಇರ್ತಾರೆ. ಅವನು ಯಾರೋ ಒಂದು ಸೈತಾನ ರಾಜ್ಯಕ್ಕೆ ಯಾರು ವಿರೋಧವಾಗಿ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಯಾರು ಡೇಂಜರ್ ಆಗಿರ್ತಾರೆ ಅವನ ರಾಜ್ಯಕ್ಕೆ, ಅಂಥವ್ರನ್ನ ನೋಡ್ತಾನೆ. ಅನೇಕ ಸಂದರ್ಭಗಳಲ್ಲಿ ಹೋರಾಟಗಳು ಬರುತ್ತೆ, ಅನೇಕ ವೇದನೆಗಳು ಬರುತ್ತೆ. ಜನಗಳ ಮೂಲಕವಾಗಿ ಆಗಿರ್ಬೋದು, ಹ್ಞೂ ಸ್ವಂತ ಜನಗಳ ಮೂಲಕ ಅಂದ್ರೂ ಆಗಿರ್ಬೋದು, ವ್ಯಕ್ತಿಗಳ ಮೂಲಕ ಆಗಿರ್ಬೋದು. ಅನೇಕ ವೇದನೆಗಳು ಬರೋದುಂಟು, ನೋವುಗಳಾಗೋದುಂಟು. ಎಂಥ ಸನ್ನಿವೇಶಗಳಲ್ಲಿ ನಾವು ಹಾದು ಹೋಗ್ಬೇಕಾರಲ್ವೇ, ನಾವು ಪ್ರಾರ್ಥನೆ ಮಾತ್ರ ನಿಲ್ಲಿಸಿಲ್ಲ. ಅನೇಕ ಸಂದರ್ಭಗಳಲ್ಲಿ ಹೇಗೆ ಅನಿಸುತ್ತೆ ಅಂತ ಹೇಳಿದ್ರೆ, ಇನ್ನು ಎಷ್ಟಪ್ಪ ಪ್ರಾರ್ಥನೆ ಮಾಡೋಣ ದೇವರೇ. ಅದರ ಅರ್ಥ ಸೈತಾನ ನಮ್ಮ ವಿರುದ್ಧವಾಗಿ ಹೋರಾಡ್ತಾ ಇದ್ದಾನೆ. ಸೊ ನಾವು ಪ್ರಾರ್ಥನೆಯನ್ನು ನಿಲ್ಲಿಸೋ ಹಾಗಿಲ್ಲ, ನಾನು ಗಿವ್ ಅಪ್ ಮಾಡೋ ಹಾಗಿಲ್ಲ. ಯಾವುದೇ ಸಂದರ್ಭ ಆದರೂ ಸರಿ, ಏನೇ ಸನ್ನಿವೇಶಗಳಿದ್ರೂ ಸರಿ, ನಾವು ಪ್ರಾರ್ಥನೆ ಮಾಡೇ ಮಾಡ್ತೀವಿ. ಏನಾರು ಇರ್ಲಿ, ಎಂಥ ಸನ್ನಿವೇಶಗಳಿರ್ಲಿ, ನೋವು ಎಂಥ ನೋವುಗಳಿರೋದು ಸರಿ, ವೇದನೆಗಳಿದ್ರು ಸರಿ, ಪ್ರಿಯ ಸಹೋದರ ಸಹೋದರಿಯರೇ, ನಾವು ಅದನ್ನು ಮಿಸ್ ಮಾಡೋದಿಲ್ಲ. ಎಷ್ಟು ಹೋರಾಟಗಳಿರುತ್ತೆ ಅಂತ ಹೇಳಿದ್ರೆ, ನಾವು ಎಷ್ಟು ಪ್ರಾರ್ಥನೆ ಮಾಡಿದೀವಿ ದೇವನೇ, ಇನ್ನೂ ಯಾಕಪ್ಪ ಈ ವಿಷಯದಲ್ಲಿ ಹೋರಾಟ ಅಂತ ಇರುತ್ತೆ. ಆದರೂ ನಾವು ಅದನ್ನು ಬಿಟ್ಟುಕೊಟ್ಟಿಲ್ಲ, ಬಿಟ್ಕೊಟ್ಟಿಲ್ಲ, ಬಿಟ್ಕೊಟ್ಟಿಲ್ಲ. ನಾವು ಪ್ರಾರ್ಥನೆ ಮಾಡ್ತಲೇ ಇದ್ದೀವಿ, ಪ್ರಾರ್ಥನೆ ಮಾಡ್ತಲೇ ಇದ್ದೀವಿ. ಸೊ ಅದನ್ನು ನಾವೇನು ಮಾಡ್ತೀವಿ, ಅದನ್ನು ಓವರ್ಕಮ್ ಮಾಡೋದಕ್ಕೆ ದೇವರು ಸಹಾಯ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ವಿರುದ್ಧವಾಗಿ ಹೋರಾಟಗಳು ಬರ್ತಾ ಇದೆ, ನಿಮ್ಮ ವಿರುದ್ಧವಾಗಿ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಪ್ರಾರ್ಥನೆ ನಿಲ್ಲಿಸೋದಕ್ಕೆ ಹೋಗ್ಬೇಡ್ರಿ. ಅದರ ಅರ್ಥ ದೇವರು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತಾ ಇದ್ದಾರೆ, ಅದಕ್ಕೆ ಸೈತಾನ ಅದಕ್ಕೆ ಅಡ್ಡಿಯನ್ನುಂಟು ಮಾಡ್ತಾ ಇದ್ದಾನೆ. ನಿಮ್ಮನ್ನ ತನ್ನ ಪಂಜರದಿಂದ, ತನ್ನ ಬಲೆಯಿಂದ ಆಚೆ ಹೋಗದೇ ರೀತಿಯಲ್ಲಿ ಅವನೇನು ಮಾಡ್ತಾನೆ, ಇನ್ನೂ ಹೆಚ್ಚಾದ ಶೋಧನೆಯನ್ನು ತಂದು ಹಾಕೋದಕ್ಕೆ ನೋಡ್ತಾ ಇದ್ದಾನೆ. ಹಾಗಾಗಿ ನೀವೇನು ಮಾಡಬೇಕು, ಬಿಟ್ಕೊಡ್ಬೇಡ್ರಿ, ಇನ್ನೂ ಹೆಚ್ಚಾಗಿ ಪ್ರಾರ್ಥನೆ ಮಾಡಿ ಜಯವನ್ನು ಹೊಂದ್ಕೊಳ್ರಿ. ಹಾಲೆಲೂಯಾ. ಸೊ ಹಾಗಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. ನೀವು ಯಾವ ಸನ್ನಿವೇಶಗಳಾದರೂ ಸರಿ, ಯಾವ ಸನ್ನಿವೇಶಗಳಾದರೂ ಸರಿ, ಖಂಡಿತವಾಗಿ ದೇವರು ನಿಮ್ಮ ಪರವಾಗಿದ್ದುಕೊಂಡು, ಹಾಲೆಲೂಯ, ನಿಮ್ಮ ವಿರುದ್ಧವಾಗಲ್ಲ, ನಿಮಗೆ ನಿಮ್ಮ ವಿಷಯಗಳಲ್ಲಿ ದೇವರು ಜಯವನ್ನು ಕೊಡ್ತಾರೆ. ನಿಮ್ಮ ವಿಷಯವಾಗಿ ದೇವರು ಜಯವನ್ನ ಕೊಟ್ಟೇ ಕೊಡ್ತಾರೆ, ಕೊಟ್ಟೇ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ದೇವರು ನಿಮ್ಮನ್ನ ಸೋಲೋದಕ್ಕೆ ಬಿಡೋದಿಲ್ಲ. ಮೇ ಬಿ ನೀವು ಸೋಲ್ಬೋದು, ಆದರೆ ದೇವ್ರು ನಿಮ್ಮನ್ನು ಸೋಲಿಸ್ಬೇಕು ಅಂತಲ್ಲ, ನೀವು ಜಯ ಹೊಂದಬೇಕು ಅಂತಲ್ಲ. ದೇವ್ರು ಏನು ಮಾಡ್ತಾರೆ, ನಿಮ್ಮನ್ನ ಎನ್ಕರೇಜ್ ಮಾಡ್ತಾ ಇರ್ತಾರೆ. ಯಾರೋ ಒಬ್ಬರನ್ನ ಕಳಿಸಿ ಎನ್ಕರೇಜ್ ಮಾಡ್ಬೋದು, ಯಾರೋ ವಾಕ್ಯ ಮೂಲಕ ನಿಮ್ಗೆ ಎನ್ಕರೇಜ್ ಮಾಡ್ಬೋದು. Don't give up. ನೋಡ್ರಿ, ಯೇಸು ಸ್ವಾಮಿ ಶಿಲುಬೆಗೆ ಹೋಗಿ ಹೋಗ ಹೋಗ್ಬೇಕಾದ್ರೆ ಅನೇಕರು ಚಿತ್ರ ವಿಚಿತ್ರವಾಗಿ ಮಾತಾಡ್ಕೊಳ್ತಾ ಇದ್ರು. ಶಿಲುಬೆ ಮೇಲೆ ಹಾಕಿದ್ರು ಬಿಡಲಿಲ್ಲ ಯೇಸು ಸ್ವಾಮಿನ. ಕಳ್ಳ ಪಕ್ಕದಲ್ಲಿ ಕಳ್ಳ ಇದ್ದ, ಅವನು ಅವನು ಹಿಂಗೆ ಹಾ ಅವನೇನು ಮಾಡೋದು ಏಳಿಸ್ತಾ ಇದ್ದ, ನೀನು ದೇವಕುಮಾರನಾಗಿ ನೀನು ಬಿಡಿಸ್ಕೊ ನನ್ನ ಬಿಡಿಸು ಅಂತ. ಅಲ್ಲೂ ಬಿಡಲಿಲ್ಲ ಯೇಸು ಸ್ವಾಮಿ. ಆ ಕೈಗಳಿಗೆ ಮೊಳೆ ಹೊಡೆದಿದ್ದಾರೆ, ಕಾಲುಗಳಿಗೆ ಮೊಳೆ ಹೊಡೆದಿದ್ದಾರೆ, ತಲೆ ಮೇಲೆ ಮುಳ್ಳಿನ ಕಿರೀಟ ಇಟ್ಟಿದ್ದಾರೆ, ಆ ಭಾರವಾದ ಶಿಲುಬೆನ ಹೊತ್ಕೊಂಡು ಬಂದಿದ್ದಾರೆ, ಗಡ್ಡ ಎಳೆದಿದ್ದಾರೆ, ಉಗ್ದಿದ್ದಾರೆ, ಹೊಡೆದಿದ್ದಾರೆ, ಆ ಚಾಟಿ ಏಟುಗಳಿಂದ ಬಿದ್ದಿದ್ದಾರೆ. ಅಷ್ಟೆಲ್ಲ ಆಯಿತು ಅಂತ ಹೇಳಿದ್ರು ಏನು ಮಾಡ್ತಾ ಇದ್ದಾರೆ ದೇವರು ಯೇಸು ಸ್ವಾಮಿ ಬಿಡಲಿಲ್ಲ ಅವರು. ಅದರ ಅರ್ಥ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಆ ಶೋಧನೆಗಳು ಏನು ಮಾಡಿದ್ರು ಅವರು ತಾಳ್ಕೊಂಡ್ರು. ಗೊತ್ತು ಅವ್ರಿಗೆ ಈ ಶೋಧನೆ ಬರ್ತಾ ಇದೆ, ಸೈತಾನ ಇದನ್ನೆಲ್ಲ ಉಂಟು ಮಾಡ್ತಾ ಇದ್ದಾನೆ, ಆದರೆ ನಾನು ಜಯ ಹೊಂದಬೇಕು. ಶಿಲುಬೆಯಲ್ಲಿ ನನಗೇನೆಲ್ಲ ದೇವ್ರು ಮಾಡೋಕ್ಕೆ ಹೇಳಿದ್ರು ನಾನು ಅದನ್ನೆಲ್ಲ ಕಂಪ್ಲೀಟ್ ಮಾಡೇ ಹೋಗೋದು, ಒಂದನ್ನು ಬಿಡೋದಿಲ್ಲ, ಒಂದನ್ನು ಬಿಡೋದಿಲ್ಲ. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮಗಳ ಜೀವಿತ ಯಾವ ರೀತಿ ಬೇಕಾರಾಗಿರ್ಬೋದು, ಆದರೆ ಒಂದನ್ನು ತಿಳ್ಕೊಳ್ರಿ, ಒಂದು ತಿಳ್ಕೊಳ್ರಿ, ದೇವರೇ ನಿಮ್ಮ ಪ್ರಾರ್ಥನೆ ಇದಾಗಿರಲಿ ಅಂತ ನಾವು ಬಯಸ್ತೇವೆ. ದೇವರೇ ಏನೇ ಶೋಧನೆಗಳಾದರೂ ಸರಿ ಸ್ವಾಮಿ, ಏನೇ ಇತ್ತು ಅಂತ ಹೇಳಿದ್ರೆ ಸರಿ, ಯಾವುದೇ ಹೋರಾಟಗಳ ಮಧ್ಯದಲ್ಲೂ ನೀ ನನ್ನ ಮೇಲೆ ಏನಿಟ್ಟಿದೆಯಾ ಸ್ವಾಮಿ, ಅದನ್ನು ಆ ಕಾರ್ಯವನ್ನು ಕಂಪ್ಲೀಟ್ ಮಾಡಿ ಸ್ವಾಮಿ. ನಮ್ಮ ಪ್ರಾರ್ಥನೆ ಇದು. ನಾವು ಪ್ರಾರ್ಥನೆ ಮಾಡ್ತೀವಿ. ಇದು ಏನಂತ ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳಿದ್ರೆ, ದೇವರೇ ನಿನ್ನ ಉದ್ದೇಶ ಏನಿದೆ ಸ್ವಾಮಿ, ನಿನ್ನ ಯೋಜನೆ ಏನಿದೆ ದೇವನೇ, ನನ್ನ ಜೀವಿತದಲ್ಲಿ ನಿನ್ನ ಇಟ್ಟಿ ನನ್ನ ಇಟ್ಟು ಏನು ಮಾಡಬೇಕು ಅಂತಿದ್ದೀರ ಸ್ವಾಮಿ, ಆ ಕಾರ್ಯವನ್ನು ಮಾಡ್ರಿ ಅಪ್ಪ, ನಾನು ನಾನು ಬಿಟ್ಕೊಟ್ಟಿದ್ದೇನೆ ಪೂರ್ತಿಯಾಗಿ ಅಂತೇಳಿ ನಾನು ದೇವರು ಒಪ್ಪಿಸ್ಕೊಡ್ತೀವಿ. ಅವು ಎಂಥ ಸನ್ನಿವೇಶಗಳಾದರೂ ಸರಿ, ಏನೇ ಇದ್ರೂ ಸರಿ, ನಾವು ಹೇಳಿದ್ವಲ್ಲ ಅನೇಕ ಎಷ್ಟು ದುಃಖ ಆಗುತ್ತೆ, ಎಷ್ಟು ವೇದನೆ ಆಗುತ್ತೆ ಅಂತ ಹೇಳಿದ್ರೆ ಯಾಕೆ ಪ್ರಾರ್ಥನೆ ಮಾಡಬೇಕು ಅನ್ನೋ ಮನಸ್ಸು ಬರುತ್ತೆ. ಆದರೆ I never give up, ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ. ಪ್ರಾರ್ಥನೆ ಅಂದರೆ ಎಂಥ ಸನ್ನಿವೇಶ ಇದ್ರು ಪ್ರಾರ್ಥನೆಯನ್ನು ಮಿಸ್ ಮಾಡಿಲ್ಲ. ನೋಡ್ರಿ, ಪ್ರಾರ್ಥನೆ ಏನೋ ನಿಮ್ಗೆ ಏನಾಗುತ್ತೆ ಅಂದರೆ ಎಂಥ ಶೋಧನೆಗಳನ್ನ ಏನು ಮಾಡುತ್ತೆ ಅಂತ ಹೇಳಿದ್ರೆ ಅದು ನಿಮ್ಮನ್ನು ಜಯಶಾಲಿಗಳಾಗಿ ಮಾಡುತ್ತೆ. ಮೇ ಬಿ ಟೈಮ್ ಪೀರಿಯಡ್ ಸ್ವಲ್ಪ ತೊಗೊಬೋದು. ಅಂದರೆ ಟೈಮ್ ಪೀರಿಯಡ್ ಏನಿದೆ ಅದು ಟೈಮ್ ಪೀರಿಯಡು ದೇವ್ರು ತೀರ್ಮಾನ ಮಾಡ್ತಾರೆ ಅದನ್ನು. ನೀವು ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ವಿರುದ್ಧವಾಗಿ ಜನಗಳಿರ್ಬೋದು, ವ್ಯಕ್ತಿಗಳಿರ್ಬೋದು, ನೀವು ಕೆಲಸ ಮಾಡುವಂಥ ಸ್ಥಳಗಳಲ್ಲಿರ್ಬೋದು, ಕಂಪನಿಗಳಲ್ಲಿರ್ಬೋದು, ನಿಮ್ಮ ಸ್ನೇಹಿತರಿರ್ಬೋದು, ನೆಂಟರುಗಳಿರ್ಬೋದು, ಯಾರೇ ಆದರೂ ಸರಿ, ಗಾಡ್ will deal them. ದೇವ್ರು ಡೀಲ್ ಮಾಡ್ತಾರೆ. ದೇವ್ರು ಹ್ಯಾಂಡ್ಲ್ ಮಾಡ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಅವರು ಅಡ್ರೆಸ್ಗಿರೋದಿಲ್ಲ. ಕೆಲವರು ಏನು ಮಾಡ್ತಾರೆ, ದೇವ್ರ ಪ್ರೀತಿ ಸ್ವರೂಪ ಏನು ಮಾಡೋಲ್ಲ. ನೋ ನೋ ನೋ, ದೇವರು ಪ್ರೀತಿ ಸ್ವರೂಪನು ಜೊತೆಗೆ ನೀತಿ ಸ್ವರೂಪನಾಗಿದ್ದಾನೆ. ನೀತಿ ಸ್ವರೂಪನಾಗಿ ದೇವರ ಮಾರ್ಗವನ್ನು ಡೊಂಕು ಮಾಡೋದಕ್ಕೆ ನೀನು ಯಾರು ಅಂತೇಳಿ ಏಲೋನೆಂಬ ಮಂತ್ರನ ಮಂದ ಮಾಂತ್ರಿಕನಿಗೆ ಪೌಲ ನುಡಿಯುವಾಗ ಅವನ ಕಣ್ಣೇನಾಯಿತು? ಮಂಕಿಡ್ದೋಯ್ತು, ಕಣ್ಣು ಕತ್ತಿಡ್ದೋಯ್ತು. ಕರ್ತನ ಮಾರ್ಗವನ್ನು ಡೊಂಕು ಮಾಡೋನ್ಗೆ ಏನು ಮಾಡ್ತಾರೆ ದೇವರು? ಅಲ್ಲೇ ಜಡ್ಜ್ಮೆಂಟ್ ಪಾಸ್ ಆಗೋದನ್ನು ನೋಡ್ತೇವೆ. ಅಲ್ಲಿ ಇದು ಹೊಸ ಒಡಂಬಡಿಕೆ ಇಲ್ಲ ನಾನು ಹೇಳ್ತಾ ಇರೋದು. ದೇವರ ಮಾರ್ಗಗಳಿಗೆ ಡೊಂಕು ಮಾಡೋದಕ್ಕೆ ಸಾಧ್ಯ ಇಲ್ಲ.
ದೇವರ ಕಾರ್ಯಗಳಿಗೆ ಅಡ್ಡಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾವುದೇ ಶೋಧನೆ ಬಂದರೂ ಸರಿ, ದೇವರದರಲ್ಲಿ ಖಂಡಿತವಾಗಿ ಜಯವನ್ನು ಕೊಟ್ಟೇ ಕೊಡ್ತಾರೆ. ಯಾಕೋಬ ಒಂದು ಏಸಾವನನ್ನು ಸಂಧಿಸೋಕ್ಕಿಂತ ಮುಂಚೆ ಯೊಬ್ಬಕ್ ಆ ನದಿಯ ದಡದಲ್ಲಿ ಆ ನದಿಯ ದಡದಲ್ಲಿ ರಾತ್ರಿಯೆಲ್ಲ ಹೋರಾಟ ಮಾಡ್ತಾನೆ, ರಾತ್ರಿಯೆಲ್ಲ ಹೋರಾಟ ಮಾಡ್ತಾನೆ. ಯಾಕಂದರೆ ಅದು ಅವನ ಅಳಿವು ಉಳಿವಿನ ಪ್ರಶ್ನೆ. ಯಾಕಂತ ಹೇಳಿದ್ರೆ ಏಸಾವನನ್ನು ಮೋಸ ಮಾಡಿ ಬಂದಿದ್ದಾನೆ, ನಾಳೆ ಅವನು ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ, ಸೈನ್ಯದ ಸಮೇತ ಬರ್ತಾ ಇದ್ದಾನೆ, ನಮ್ಮನ್ನು ನಾವು ಬದುಕ್ತೀವೋ ಇಲ್ಲೋ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಆ ಶೋಧನೆಯಲ್ಲಿ ಅವನು ಬಿಟ್ಟುಕೊಡಲಿಲ್ಲ. ರಾತ್ರಿಯೆಲ್ಲ ಹೋರಾಟ ಮಾಡ್ದ, ದೇವರೊಂದಿಗೆ ಹೋರಾಟ ಮಾಡ್ದ, ಹೋರಾಟ ಮಾಡಿ ಜಯವನ್ನು ಹೊಂದ್ಕೊಂಡ. ನೆಕ್ಸ್ಟ್ ಡೇ ಏನು ದೇವರೇನು ಮಾಡಿದ್ರು ಅಂತ ಹೇಳಿದ್ರೆ, ಏಸಾವನನ್ನು ಬದಲಾಯಿಸಿದ್ರು, ಅವನನ್ನು ಬದಲಾಯಿಸಿದ್ರು. ಯಾವ ಜನಗಳು ಮಾಡದೇ ಇರುವಂಥ ಕಾರ್ಯವನ್ನು ದೇವರು ಮಾಡಿದ್ರು. ಅಂದರೆ ಯಾವ ರೀತಿಯಾಗಿ ಏಸಾವ ಸಮಾಧಾನವಾಗಿ ಯಾವ ರೀತಿಯಾಗಿ ಯಾಕೋಬನನ್ನು ಭೇಟಿ ಮಾಡ್ದ ಅಂತೇಳಿ ನೀವು ಅಧ್ಯಯನ ನೋಡಿ ನೋಡ್ಬೋದು. Book of Genesis chapter thirty two ನೋಡ್ಬೇಕಾದ್ರೆ ಅಲ್ಲಿ ಬರೆದಿದೆ. ಹಾಲೆಲೂಯ. ಸೊ ನಿಮ್ಮ ಸನ್ನಿವೇಶಗಳನ್ನು ನೀವು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಶೋಧನೆಗಳನ್ನು ನಿಮ್ಮ ಶೋಧನೆಗಳನ್ನು ನೀವು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಆದರೆ ನೀವು ಪ್ರಾರ್ಥನೆ ಮಾಡುವಾಗ ದೇವರು ಬದಲಾಯಿಸ್ತಾರೆ. ನಿಮ್ಮ ನಂಬಿಕೆ ಯಾವುದಾಗಿದೆ? ಶೋಧನೆ ಒಳಗೆ ಬಿದ್ದು ಹೋಗಿ ನಿಮ್ಮ ನಂಬಿಕೆಯನ್ನು ಕಳ್ಕೊಂಡಿರೋದಾದರೆ ದೇವರು ಮತ್ತೊಮ್ಮೆ ನಿಮ್ಮ ಎಚ್ಚರಿಸ್ತಾ ಇದ್ದಾರೆ, ಪ್ರಾರ್ಥನೆ ಮಾಡಿರಿ. Don't give up, don't give up. ಶೋಧನೆ ಒಳಗಡೆ ಬಿದ್ದು ಹೋಗಬೇಡ್ರಿ. ದೇವರು ತಾನು ಜಯಶಾಲಿಯಾಗಿರೋ ಪ್ರಕಾರ ನಿಮ್ಮನ್ನು ಸಹ ಜಯಶಾಲಿಗಳನ್ನಾಗಿ ಮಾಡೋದಕ್ಕೆ ದೇವರು ಕಾಯ್ತಾ ಇದ್ದಾರೆ. ದೇವರು ಜಯಶಾಲಿಗಳು ನಿಮ್ಮನ್ನು ಮಾಡಿದ್ದಾರೆ. ನೀವು ಮಾರ್ಗದಲ್ಲಿ ನಡೆದರೆ ಸಾಕು, ಖಂಡಿತವಾಗಿ ದೇವರು ನಿಮಗೆ ಎಲ್ಲ ವಿಷಯಗಳಲ್ಲಿ ಜಯ ಕೊಟ್ಟು ನಡೆಸುವಂಥವರಾಗಿದ್ದಾರೆ. ಹಾಗಾಗಿ ಸೈತಾನನು ತಂದುಕೊಳ್ಳು ತಂದು ತಂದೊಡ್ಡುವಂಥ ಎಲ್ಲ ಶೋಧನೆಗಳನ್ನು ಜಯಿಸೋದಕ್ಕೆ ದೇವರು ತಾನೇ ಸಹಾಯ ಮಾಡ್ತಾರೆ. ಬಲದಿಂದಲ್ಲ, ಪರಾಕ್ರಮದಿಂದಲ್ಲ, ಯೆಹೋವನ ಆತ್ಮದಿಂದಲೇ, ಅಂದರೆ ದೇವರಾತ್ಮನಿಂದಲೇ. ದೇವರಾತ್ಮನಿಗೆ ನೀವು ಒಳಗಾಗುವಾಗ ಲೋಕದಲ್ಲಿರುವ ಆತನಿಗಿಂತಲೂ ನನ್ನೊಳಗಿರುವ ಆತನು ಶ್ರೇಷ್ಠನು ಶಕ್ತನೂ ಆಗಿದ್ದಾನೆ. ಲೋಕದಲ್ಲಿರುವಂತನಿಗಿಂತಲೂ ನಿನ್ನೊಳಗಿರುವ ಆತನು ಸರ್ವಶಕ್ತನಾದಂತಾಗಿದ್ದಾನೆ, ಸರ್ವಶಕ್ತನಾಗಿದ್ದಾನೆ. ಹಾಗಾಗಿ ಯಾವುದೇ ಸನ್ನಿವೇಶಗಳಾದ್ರೂ ಸರಿ, ಯಾವುದೇ ಯಾವುದೇ ಶೋಧನೆಗಳ ಮಧ್ಯೆ ನೀವು ಹಾದೋಗ್ತಿತ್ತು ಅಂತ ಹೇಳಿದ್ರೆ ಜಯ ಕೊಡೋದಕ್ಕೆ ದೇವ್ರು ನಿಮ್ಮೊಂದಿಗೆ ಎಂದೆಂದಿಗೂ ಸಿದ್ಧವಾಗಿರ್ತಾರೆ. ನೀವೇನ್ ಮಾಡಬೇಕು? ನೀವು ಫೇಸ್ ಮಾಡಬೇಕು. ನೀವೇ ಬಿದ್ದು ಹೋಗ್ಬೇಡ್ರಿ. ಅದರಲ್ಲಿ ಅದರಲ್ಲಿ ಬಿದ್ದು ಹೋಗಿ ಸೋತು ಹೋಗಿ ಸೋತಂತ ಜೀವಿತವನ್ನು ಮಾಡಬೇಡ್ರಿ. ದೇವರು ನಿಮ್ಮನ್ನು ಜಯಶಾಲಿಗಳಾಗಿ ಮಾಡಕ್ಕೆ ಕರೆದಿದ್ದಾರೆ. ಯಾರು ಜಯವಂತರು ಅವ್ರನ್ನ ನನ್ನ ಪಕ್ಕದಲ್ಲಿ ನಾನು ಕೂರಿಸ್ಕೊಳ್ತೀನಿ ಅಂತೇಳಿ ದೇವರು ವಾಗ್ದಾನ ಮಾಡಿದ್ದಾರೆ. ನಾವು ಜಯಶಾಲಿಗಳಾಗಿ ನಾವು ಹೋಗೋಣ ಪ್ರಿಯ ಸೋದರ ಸೋದರಿ. ಶೋಧನೆ ಒಳಗಾಗಿ ನಾವು ಬಿದ್ದು ಹೋಗಿ ಸೋತಂತ ಜೀವಿತವನ್ನು ಮಾಡೋದು ಬೇಡ. ಶೋಧನೆಯಲ್ಲಿ ದೇವರು ಜಯ ಕೊಡಲು ದೇವರು ಶಕ್ತರಾಗಿದ್ದಾರೆ. ಹಾಗಾಗಿ ನಿಮಗೆ ಗೊತ್ತಿರಬೇಕು, ಸೈತಾನನು ತಂದೊಡ್ಡುವಂಥ ಕಾಲುಯ ಆಶಾಪಾಶಗಳಿಗೆ ಸಿಕ್ಕಿಕೊಳ್ಳದಂತೆ ನೋ ಅಂತ ಹೇಳೋದು ಗೊತ್ತಿರಬೇಕು.
ನೋ ಅಂತ ಹೇಳೋದು ಗೊತ್ತಿರಬೇಕು. ಹಾಲೆಲೂಯ. ಒಂದು ವೇಳೆ ನಿಮಗೆ ಹಣದಾಶೆ ತೋರಿಸ್ಬೋದು, ಹಣದ ಆಸೆ ತೋರಿಸ್ಬೋದು, ಪದವಿಯ ಆಸೆ ತೋರಿಸ್ಬೋದು, ಆಸ್ತಿಗಳ ಆಸೆ ತೋರಿಸ್ಬೋದು, ಶಾರೀರಿಕ ಆಸೆಗಳು ತೋರಿಸ್ಬೋದು, ಕಣ್ಣಿನ ಆಸೆ ತೋರಿಸ್ಬೋದು. ಇದೆಲ್ಲದರ ಮಧ್ಯದಲ್ಲಿ ನನಗಿದೆಲ್ಲ ಬೇಡ, ಸೈತಾನನೇ ನನ್ನನ್ನು ಬಿಟ್ಟು ತೊಲಗು, ನಾನು ಯೇಸುವಿಗೆ ಸ್ವಂತ, ನಾನು ದೇವರಿಗೋಸ್ಕರ ಜೀವಿಸ್ತೀನಿ ಅಂತ ತೀರ್ಮಾನ ಮಾಡ್ಕೊಳ್ಳೋದಾದರೆ ದೇವರು ನಿಮ್ಮೊಂದು ಜೊತೆಗಿದ್ದುಕೊಂಡು ನಿಮ್ಮ ಎಲ್ಲ ವಿಷಯಗಳಲ್ಲಿ ಎಲ್ಲ ವಿಷಯಗಳಲ್ಲಿ ಅದಕ್ಕೆ ದೇವರ ವಾಕ್ಯ ಹೇಳುತ್ತೆ, ಮಕ್ಕಳು ಮಾಂಸಧಾರಿಗಳಾಗಿರುವುದರಿಂದ ಆತ ನಮ್ಮ ನಿಮ್ಮ ಹಾಗೆ ಮಾಂಸಧಾರಿಯಾಗಿ ಈ ಲೋಕಕ್ಕೆ ಬಂದವರಾಗಿದ್ದಾರೆ. ಹಾಲೆಲೂಯ. ಅದು ಮಾತ್ರವಲ್ಲ, ತಮ್ಮ ಹೆಜ್ಜೆಯ ಜಾಡನ್ನು ಅನುಸರಿಸುವಂತೆ Second Peter chapter two verse twenty three I think, ತಮ್ಮ ಹೆಜ್ಜೆ ಜಾಡನ್ನು ಹಿಡಿದು ಬರುವಂತೆ ದೇವರು ಸಹ ನಮಗೆ ಆಜ್ಞೆಯನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಯೇಸುವಿನ ಹೆಜ್ಜೆ ಜಾಡನ್ನು ಹಿಡಿದು ದೇವರ ಹಿಂದೆ ಹೋಗೋಣ. ಸೋದರಿ, ದೇವರು ತಾನೇ ನಿಮ್ಮನ್ನು ಜಯಶಾಲಿಗಳಾಗಿ ಮಾಡಿದ್ದಾರೆ. Don't give up, don't give up. ಖಂಡಿತವಾಗಿ ನೀವು ಶೋಧನೆಯನ್ನು ಜಯಿಸೋದಕ್ಕೆ ಸಾಧ್ಯ. ಹಾಲೆಲೂಯ. ದೇವರ ವಾಕ್ಯಗಳನ್ನು ಹಿಡ್ಕೊಳ್ರಿ. ಹಾಲೆಲೂಯ. ಪರಿಶುದ್ಧಾತ್ಮನಿಗೆ ಸಹ ಅಧೀನರಾಗ್ರಿ. ನೋ ಹೇಳೋದಲ್ಲ, ಸೈತಾನ ಕಾರ್ಯಗಳಿಗೆ ನೋ ಅನ್ನೋದು ಗೊತ್ತಾಗಬೇಕು, ಇರಬೇಕು. ಕಮಿಟ್ಮೆಂಟ್, ಕಮಿಟ್ಮೆಂಟ್ ವಿರುದ್ಧವಾಗಿ ಹೋಗುವಂತ ಗೊತ್ತಿರಬೇಕು. ಜೊತೆಲಿ ಮಲ್ಕೊಳ್ಳೋದಲ್ಲ, ಹೇಳೋದಲ್ಲ, ಹಂದಿ ಕೆಸರು ಬಿತ್ತು ಅಂದ್ರೆ ಅದು ಆರಾಮ ಮಲ್ಕೊಳ್ಳೋದು, ಎಮ್ಮೆ ಕೆಸರಲ್ಲಿತ್ತು ಅಂದ್ರೆ ಆರಾಮ ಮಲ್ಕೊಳ್ಳೋದು. ಆ ರೀತಿಯಲ್ಲ ನಾವು ಕುರಿಗಳ ಥರ ಇರಬೇಕು. ಯಾವುದೇ ಕಾರಣಕ್ಕೂ ಅಶುದ್ಧತೆಯನ್ನು ತಾಕದಂತೆ ನಾವು ಪರಿಶುದ್ಧವಾಗಿ ಜೀವಿಸಬೇಕು. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನ ಆಶೀರ್ವಾದ ಮಾಡಲಿ. God bless.